Hi friends, welcome back. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ನಾನು ಈ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಓಕೆ, ಈ ವಿಡಿಯೋ ಕೂಡ ಒಂದು bigboss promo related ಅಂತಲೇ ಹೇಳ್ಬೋದು. ಇವಾಗ ಸೆಕೆಂಡ್ ಪ್ರೋಮೋ ಕೂಡ ರಿಲೀಸ್ ಆಗಿದೆ. ಸೆಕೆಂಡ್ ಪ್ರೋಮೋದಲ್ಲಿ ಇವತ್ತು ಮಂಡೇ ಆಗಿರೋದ್ರಿಂದ ಸೆಕೆಂಡ್ ಪ್ರೋಮೋದಲ್ಲಿ ಇವತ್ತು ಮಂಡೇ ಆಗಿರೋದ್ರಿಂದ ಆ ನಾಮಿನೇಷನ್ನ ತೋರಿಸಿದ್ದಾರೆ. ನಾಮಿನೇಷನಲ್ಲಿ ಈ ವಾರ ಯಾವ ಥರ ಅಂತ ಹೇಳಿದ್ರೆ, ಇವಾಗ ಮನೆಯಲ್ಲಿರುವಂಥ ಪ್ರತಿಯೊಬ್ಬರು ಕೂಡ ನಾಮಿನೇಷನ್ ಮಾಡುವಂಥ ಅಧಿಕಾರನ ಮತ್ತೊಬ್ಬರಿಗೆ, ಅವರ ಅಧಿಕಾರನ ಮತ್ತೊಬ್ಬರಿಗೆ ಕೊಡಬೇಕಾಗತ್ತೆ. ಹಾಗೆ ಕೊಡ್ತಾರೆ ಬೇರೆಯವ್ರಿಗೆ. ಅಂದರೆ ವರ್ತೂರ್ ಸಂತೋಷ್ ಅವರು ತುಕಾಲಿ ಸಂತು ಅವರಿಗೆ ಕೊಡ್ತಾರೆ, ಆ್ಯಂಡ್ ವಿನಯ್ ಅವರು ಬಂದು ಸಂಗೀತಾಗೆ ಕೊಡ್ತಾರೆ. ಇದಿಬ್ಬರದೇ ತೋರಿಸೋದು ಇದರಲ್ಲಿ. ಮತ್ತು ನೆಕ್ಸ್ಟ್ ಯಾರ್ಯಾರು ಯಾರಿಗೆ ಕೊಡ್ತಾರೆ ಅಂತ ಹೇಳಿ ಪ್ರೋಮೋದಲ್ಲಿ ಇಲ್ಲ. ಆ್ಯಂಡ್ ನೆಕ್ಸ್ಟ್ ಬಂದು ನಾಮಿನೇಷನ್ ಸ್ಟಾರ್ಟ್ ಆಗುತ್ತೆ. ಓಪನ್ ನಾಮಿನೇಷನ್ ಇರುತ್ತೆ, ಅಂದರೆ ಹೈಡ್ ಮಾಡುವಂಥದ್ದೇನೂ ಇಲ್ಲ ಈ ಸಲ. ಓಪನ್ ನಾಮಿನೇಷನಲ್ಲಿ ಫಸ್ಟ್ ಕಾರ್ತಿಕ್ ತೋರಿಸ್ತಾ ಇದ್ದಾರೆ. ಕಾರ್ತಿಕ್ ಬಂದು ಸಂಗೀತನ ನಾಮಿನೇಟ್ ಮಾಡ್ತಾರೆ. ನಾಮಿನೇಟ್ ಮಾಡಿಬಿಟ್ಟು ರೀಸನ್ ಕೊಡೋದು, ಅವರಿಗೆ ಸ್ವಲ್ಪ ಈಗೋಯಿಸ್ಟಿಕ್ ಜಾಸ್ತಿ ಇದೆ ಅಂತ ಹೇಳಿ ರೀಸನ್ನ ಕೊಡ್ತಾರೆ. ಓಕೆ, ಆ್ಯಂಡ್ ಇವಾಗ ಸೆಕೆಂಡ್ ಬಂದುಬಿಟ್ಟು ವಿನಯ್ ಅವರು ಬಂದು ಕಾರ್ತಿಕ್ನ ನಾಮಿನೇಟ್ ಮಾಡ್ತಾರೆ. ಸರ್ಪ್ರೈಸ್ ಅಂತಲೇ ಹೇಳ್ಬೋದು, ಯಾಕಂದರೆ ಲಾಸ್ಟ್ ವೀಕ್ ಫುಲ್ ತುಂಬ ಕ್ಲೋಸ್ ಆಗಿದ್ದಂಗೆ ತೋರಿಸ್ತಾ ಇದ್ರು. ಬಟ್ ಈ ವಾರ ಕಾರ್ತಿಕ್ನ ನಾಮಿನೇಟ್ ಮಾಡ್ತಾರೆ. ನಾಮಿನೇಟ್ ಮಾಡಿಬಿಟ್ಟು ರೀಸನ್ ಏನು ಕೊಡ್ತಾರೆ ಅಂತ ಹೇಳಿದ್ರೆ, ಅವರು ಲಾಸ್ಟ್ ಟೈಮ್ ಒಂಥರ ಲೈಕ್ ಸ್ಟ್ರಾಂಗ್ ಕಾಂಪಿಟೇಷನ್ ಇದೆ, ಸ್ಟ್ರಾಂಗ್ ಕಾಂಪಿಟೇಟರ್ ಅಂತ ಹೇಳಿ ಅವರೇನು ಜಾಸ್ತಿ ಆಡಲಿಲ್ಲ. ಆ್ಯಂಡ್ ಅವರು ಅವರ ಗ್ರಾಫ್ ಬರ್ತಾ ಬರ್ತಾ ಡೌನ್ ಆಗ್ತಿದೆ, ಕೆಳಗಡೆ ಅಂದರೆ ಡೌನ್ ಆಗ್ತಿದೆ ಅಂತ ಹೇಳಿ ರೀಸನ್ನ ಕೊಡ್ತಾರೆ. ಅವ್ರು ಚೆನ್ನಾಗಿ ಆಡಿಲ್ಲ ಲಾಸ್ಟ್ ವೀಕ್ ಅಂತ ಹೇಳಿ. ಆ್ಯಂಡ್ ನೆಕ್ಸ್ಟ್ ಬಂದು ಪ್ರತಾಪ್ ಅವರು ಕೂಡ ಕಾರ್ತಿಕ್ನ ನಾಮಿನೇಟ್ ಮಾಡಿರ್ತಾರೆ. ಕಾರ್ತಿಕ್ನ ನಾಮಿನೇಟ್ ಮಾಡಿಬಿಟ್ಟು ಅವರ ರೀಸನ್ ಏನಂತ ಹೇಳಿದ್ರೆ, ಕಳೆದ ಟಾಸ್ಕಲ್ಲಿ ಅವರು ಹೈ ಅಮೌಂಟ್ ಡಿಮ್ಯಾಂಡ್ ಮಾಡಿ ಹೈ ಅಮೌಂಟ್ ತೊಗೊಂಡ್ರು, ಬಟ್ ಅಮೌಂಟಿಗೆ ವರ್ತ್ ಆಗೋ ಥರ ಅವರು ಆಟನ ಆಡಿಲ್ಲ ಅಂತ ಹೇಳಿ ಅವರು ಆ ರೀಸನ್ನ ಕೊಡ್ತಾರೆ. ಓಕೆ ಫ್ರೆಂಡ್ಸ್, ನಿಮ್ಮೆಲ್ಲರಿಗೂ ಏನು ಅನ್ನಿಸ್ತು? ಲೈಕ್ ಕಾರ್ತಿಕ್ ಬಗ್ಗೆ ವಿನಯ್ ಮತ್ತು ಪ್ರತಾಪ್ ಕೊಟ್ಟಿರೋ ರೀಸನ್ ಕರೆಕ್ಟ್ ಅಂತ ಅನ್ನಿಸ್ತಾ? ನನಗಂತೂ ಕರೆಕ್ಟ್ ಅಂತ ಅನ್ನಿಸ್ತು. ಯಾಕಂದರೆ ಅವರು ಲಾಸ್ಟ್ ಟೈಮ್ ಅಷ್ಟೊಂದು ಅಮೌಂಟ್ನ ತೊಗೊಂಡಿದ್ರು ಅಂತ ಹೇಳೋದಕ್ಕಿಂತ ತನಿಷಾ ಅವರು ತುಂಬ ಸ್ಟ್ರಾಂಗ್ ಅಂತ ಹೇಳಿ ಅಷ್ಟೊಂದು ಅಮೌಂಟ್ ಅವರಿಗೆ ಕೊಟ್ಟಿದ್ರು, ಅಷ್ಟೊಂದು ಅವರಿಗೆ ಬಿಡ್ ಮಾಡಿದ್ರು. ಬಟ್ ನಿಜವಾಗ್ಲೂ ಅದು ವರ್ತ್ ಅನ್ನಿಸ್ಲಿಲ್ಲ. ಯಾಕಂದರೆ ಅವರು ಕರೆಕ್ಟಾಗಿ ಆಡೋಕ್ಕೂ ಆಗಲಿಲ್ಲ, ಅವ್ರಿಗೆ ಬ್ಯಾಕ್ ಪೇನ್ ಇತ್ತು ಆ್ಯಂಡ್ ಕೆಲವೊಂದಷ್ಟು ಇಶ್ಯೂಸ್ ಎಲ್ಲ ಅವರು ಹೇಳಿದ್ರು. ಬಟ್ ಅವರಿಗೆ ಅದು ಅಷ್ಟು ಅಮೌಂಟಿಗೆ ಅದಕ್ಕಿಂತ ಬೇರೆಯವರೇ ಚೆನ್ನಾಗಿ ಆಡಿದ್ರು, ಕಡಿಮೆ ಅಮೌಂಟಿಗೆ ಬಿಡಾದವರೇ ಚೆನ್ನಾಗಿ ಆಡಿದ್ರು ಅಂತ ನನಗೆ ಅನ್ನಿಸ್ತು. ಅದೇ ಪ್ರತಾಪ್ ಮತ್ತು ವಿನಯ್ ಕೂಡ ಹೇಳಕ್ಕೆ ಬಂದಿದ್ದು. ಸೊ ಮತ್ತು ಇವತ್ತು ಇನ್ಯಾರ್ಯಾರು ನಾಮಿನೇಟ್ ಆಗ್ತಾರೆ, ಏನು ಕತೆ ಅಂತ ಹೇಳಿ ನೋಡಬೇಕಾಗತ್ತೆ. ಆ್ಯಂಡ್ ಓಪನ್ ನಾಮಿನೇಷನ್ ಇರೋದ್ರಿಂದ ಎಲ್ಲರಿಗೂ ಯಾರ್ಯಾರು ನಾಮಿನೇಟ್ ಮಾಡಿದ್ದಾರೆ ಅನ್ನೋದು ಗೊತ್ತಾಗೋದ್ರಿಂದ ಒಬ್ಬರಿಂದ ಒಬ್ಬರಿಗೆ ಮನಸ್ತಾಪ ಜಾಸ್ತಿ ಆಗೋ ಚಾನ್ಸಸ್ ಕೂಡ ಇರುತ್ತೆ. ನೋಡೋಣ ಯಾರ್ಯಾರನ್ನ ನಾಮಿನೇಟ್ ಮಾಡ್ತಾರೆ ಅಂತ ಹೇಳಿ ಇವತ್ತು ಸಂಜೆ ವಿಡಿಯೋದಲ್ಲಿ ನೋಡೋಣ, ಸಂಜೆ ಇದರಲ್ಲಿ ನೋಡೋಣ ಎಪಿಸೋಡಲ್ಲಿ. ಅಲ್ಲಿವರೆಗೂ ಈ ವಿಡಿಯೋನ ನೋಡ್ತಾ ಇರಿ, ಲೈಕ್ ಶೇರ್ ಕಮೆಂಟ್ ಮಾಡ್ತಾ ಇರಿ ಅಂತ ಹೇಳ್ತಾ, ಹಾಗೆ ಫಸ್ಟ್ ಟೈಮ್ ಯಾರಾದರೂ ನನ್ನ ಚಾನಲ್ನ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳಿ ಕೇಳ್ಕೊಳ್ತೀನಿ. ಮತ್ತು ನಾನು ಇನ್ನೊಂದು ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, thank you.